ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಗಳಗಟ್ಟಿ. ಡಾಕ್ಟರ್ ಶ್ರೀ ಶರಣ ಡೋರ್ ಕಕ್ಕಯ್ಯ ಸಮಾಜ ಡೋರ್ ಸಮಾಜದ ವತಿಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ನೂರ ಮೂವತ್ತ್ಮೂರನೇ ಜನ್ಮದಿನದ ಅಂಗವಾಗಿ ನಗರದಲ್ಲಿಂದು ಯುವಕರು ಬೈಕ್ ಮೆರವಣಿಗೆ ಮುಖಾಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಯವರೆಗೆ ತೆರಳಿ ಮೂರ್ತಿಗೆ ಮಾಲಾರ್ಪಣೆ ಮಾಡುವುದರ ಮೂಲಕ ಜನ್ಮ ದಿನಾಚರಣೆಯನ್ನು ಭಾರಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಯಲ್ಲಪ್ಪ ನಾರಾಯಣ್ ಸವಣೂರ್, ನವೀನ್ ಸವಣೂರ್, ಗಂಗಾಧರ್ ಆರ್ ಗೋಡ್ಕೆ, ಯಲ್ಲಪ್ಪ ಆರ್ ನಾರಾಯಣ್ಕರ್, ಮಂಜುನಾಥ್ ಗೋಡ್ಕೆ, ವಿಶಾಲ್ ಎಂ ಪೋಳ್, ಮಂಜುನಾಥ್ ಗಣಪತಿ ಸವಣೂರ್, ಸುರೇಶ್ ಕರ್ಡೆ, ಪವನ್ ಮಹಾದೇವ್ ಸವಣೂರ್, ಪ್ರಕಾಶ್ ನಾರಾಯಣ್ಕರ್, ಮನಕಿಲ್ಲ ಡೋರ್ಗಲ್ಲಿ, ಲಿಡ್ಕರ್ ಕಾಲೋನಿ, ಕಕ್ಕಯ್ಯ ನಗರ್ ಸಮಾಜದ ಬಾಂಧವರು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಒಂದೂರ ಮೂವತ್ನಾಲ್ಕನೆಯ ಅಂಬೇಡ್ಕರ್ ಜಯಂತಿಯ ಅಂಗವಾಗಿ ನಮ್ಮ ಡೋರ್ ಸಮಾಜದ ಎಲ್ಲ ವಿವಿಧ ಬಾಂಧವರು, ನಮ್ಮ ಸಂಘ ಸಂಸ್ಥೆಗಳು ಎಲ್ಲರೂ ಬಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಮಾಲಾರ್ಪಣೆ ಸಲ್ಲಿಸಿ ಯಶಸ್ವಿ ಮಾಡಿದಂತ ಎಲ್ಲ ನಮ್ಮ ಯುವಕರಿಗೆ, ನಮ್ಮ ಸಮಾಜ ಬಾಂಧವರಿಗೆ ಎಲ್ಲರೂ ಕಳಕಳಿಯಿಂದ ವಿನಂತಿ ಮಾಡ್ತೀನಿ. ಮುಂದಿನ ದಿನದಾಗ ಇವತ್ತು ವರ್ಷ ಕೊಡಕ್ ಇದ್ದದಕ್ಕೆ ಸಣ್ಣ ಪ್ರಮಾಣ ಮಾಡಿದ್ದೇವೆ, ಮುಂದಿನ ದಿವಸದಾಗ ದೊಡ್ಡ ಪ್ರಮಾಣದ ಮಾಡ್ತೇವೆ ಅಂತ ಹೇಳ್ತಾ ಇದ್ದೇವೆ ಈ ಸಂದರ್ಭದಲ್ಲಿ. ಮತ್ತೊಂದು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾರ್ಗದರ್ಶನದಲ್ಲಿ ನಾವು ಎಲ್ಲರೂ ನಡ್ಕೊಂಡ್ ಬಂದಿದ್ದೇವೆ. ಅವ್ರು ಹಾಕಿಕೊಟ್ಟಿದ್ದ ಮಾರ್ಗದರ್ಶನದಲ್ಲಿ ನಾವು ನಡ್ಕೊಂಡು ಹೋಗ್ತೇವೆ. ನಮ್ಮ ದಲಿತರಿಗೆ ಏನ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನ್ ಸಂವಿಧಾನದಲ್ಲಿ ಬರೆದು ನಮ್ಮನ್ನ ಅಧಿಕಾರವನ್ನು ಕೊಟ್ಟಿದ್ದಾರೆ, ಆ ಅಧಿಕಾರದ ಅವ್ರು ಏನ್ ನಮ್ಗೆ ಸಂವಿಧಾನದಲ್ಲಿ ಹೇಳಿದ್ದಾರೆ, ಅದ್ರ ಪ್ರಕಾರ ನಾವು ನಡ್ಕೊಂಡು ಹೋಗ್ತೇವೆ ಅಂತೇಳಿ ಈ ಸಂದರ್ಭ ಹೇಳ್ತಾ ಇದ್ದೇವೆ. ಇದೇ ನಮ್ಮ ಗುರಿ, ಬೇರೆದೇನೂ ಇಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ನನ್ನ ಹೆಸರು ಯಲ್ಲಪ್ಪ ನಾರಾಯಣ ಸವಣೂರ, ಮಲ್ಕಿಲ್ಲ ಡೋರ್ಗಲ್ಲಿ ಸಮಾಜದವರು, ಧಾರವಾಡ. ನಮ್ಮ ಸಂಘ ಸಂಸ್ಥೆಗಳು ಎಲ್ಲರೂ ಬಂದು ಇದಕ್ಕೆ ಪಾಲ್ಗೊಂಡು ಎಲ್ಲಾ ತರದ ಯಶಸ್ವಿ ಮಾಡಿದ್ದಾರೆ.